ಎಲ್ಲಿ ನೋಡಿದರೂ ಕೂಡ ಬಿಸಿಲು, ಮುದ್ರೆಗಳು, ಪ್ರಾಣಾಯಾಮದ ಜೊತೆಯಲ್ಲಿ ಈ ಕಿರಿಬೆರಳನ್ನು ಈ ರೀತಿ ಟಚ್ ಮಾಡುವಂಥದ್ದು. ಮೊದಲಿಗೆ ನಾಲಿಗೆಯನ್ನು ಕೊಳವೆ ಆಕಾರದಲ್ಲಿ ಮಾಡುವಂಥದ್ದು. ನಮಸ್ಕಾರ ಆತ್ಮೀಯರೇ, ಹಂಸಾಯೋಗದ ಯೂಟ್ಯೂಬ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಇಂದು ಎಲ್ಲ ಕಡೆಯಲ್ಲೂ ಕೂಡ ಬಿಸಿಲಿನ ಬೇಗೆ ಝಳ ಹೆಚ್ಚಿನ ರೀತಿಯಲ್ಲಿದೆ. ಪ್ರಾರಂಭದ ಹಂತದಲ್ಲಿ ಕೂಡ ಇಷ್ಟು ಪ್ರಕಾರವಾಗಿ ಬಿಸಿಲಿನ ಝಳ ಹೆಚ್ಚು ಇದೆ. ನಮ್ಮ ದೇಹವನ್ನು ಬಿಸಿಲಿನ ಬೇಗೆಯಿಂದ ಸಹಜವಾಗಿ ಇರಿಸುವಂಥದ್ದು ಹೇಗೆ ಎನ್ನುವಂಥದ್ದನ್ನು ಇಂದಿನ ಸಂಚಿಕೆಯಲ್ಲಿ ನೋಡೋಣ. ಅದಕ್ಕಾಗಿ ಮುದ್ರೆಗಳು, ಕೆಲವೊಂದು ಪ್ರಾಣಾಯಾಮಗಳು, ಮುಖ್ಯವಾಗಿ ಮಾಡುವಂಥ ಪ್ರಾಣಾಯಾಮಗಳು. ಎಲ್ಲಿ ನೋಡಿದರೂ ಕೂಡ ಬಿಸಿಲು, ನೀರಿನ ಹಾಹಾಕಾರ, ಈ ದೇಹಕ್ಕೆ ಯಾವುದೇ ರೀತಿಯಾದ ತೊಂದರೆ ಆಗಬಾರ್ದು. ಬಿಸಿಲಿನ ತಾಪ ಹೆಚ್ಚಾದಾಗ ನಾವು ತಣಿಸುವಂಥದ್ದಕ್ಕೆ ಹೆಚ್ಚಿನ ರೀತಿಯಲ್ಲಿ ತಂಪು ಪಾನೀಯಗಳು, ಹಾಗೆ ಫ್ರಿಜ್ಜಲ್ಲಿರುವಂಥ ನೀರುಗಳನ್ನು ಕುಡಿಯುವಂಥ ಪ್ರಯತ್ನ ನಾವು ಮಾಡ್ತೀವಿ. ಅದರಿಂದ ಮುಂಬರುವ ದಿನಗಳಲ್ಲಿ, ಅಂದರೆ ಮಳೆಗಾಲದ ಸಂದರ್ಭದಲ್ಲಿ ಇದರಿಂದ ತುಂಬ ಮಾರಕ ಆಗುತ್ತೆ. ಅಂತಹ ಗೋಜಿಗೆ ಹೋಗದೆ ಸಹಜವಾಗಿ ಇರುವಂಥ ಈ ನಮ್ಮ ದೇಹದಲ್ಲೇ ಇರುವಂಥ ಎಷ್ಟೋ ರೀತಿಯಾದ ಔಷಧಿ ಗುಣಗಳನ್ನು ನಮ್ಮ ದೇಹ ನಮಗೆ ಒದಗಿಸಿಕೊಡುತ್ತೆ. ಅದು ಕಾರ್ಯ ರೂಪ ಸರಿಯಾಗಿರಬೇಕು. ಮಣ್ಣಿನ ಮಡಿಕೆಯಲ್ಲಿ ಇರುವಂಥ ನೀರನ್ನು ಕೂಡ ಬಳಸುವುದರಿಂದ ತುಂಬ ಒಳ್ಳೆಯದಾಗುತ್ತೆ. ಸಿಕ್ಕರೆ ನೀವು ಅದನ್ನು ಬಳಸಿ, ಇಲ್ಲದೇ ಇದ್ದರೂ ಕೂಡ ತೊಂದರೆ ಇಲ್ಲ. ಈಗ ಮೊದಲಿಗೆ ಪ್ರಾಣಾಯಾಮಕ್ಕೆ ಹೋಗೋಣ. ಪ್ರಾಣಾಯಾಮದ ಜೊತೆಯಲ್ಲಿ ಈ ಕಿರಿಬೆರಳನ್ನು ಈ ರೀತಿ ಟಚ್ ಮಾಡುವಂಥದ್ದು. ಇದಕ್ಕೆ ವರುಣ ಮುದ್ರ. ನಮ್ಮ ದೇಹದಲ್ಲಿ ನೀರಿನ ಅಂಶ ಕಮ್ಮಿ ಆದಾಗ ಈ ರೀತಿ ಮುದ್ರೆಯನ್ನು ಮಾಡಿ ಅದರ ಜೊತೆಯಲ್ಲಿ ಪ್ರಾಣಾಯಾಮ ಮಾಡೋಣ. ಈ ಶೀತಲಿ ಪ್ರಾಣಾಯಾಮ ಎನ್ನುವಂಥದ್ದು. ಮೊದಲಿಗೆ ನಾಲಿಗೆಯನ್ನು ಕೊಳವೆ ಆಕಾರದಲ್ಲಿ ಮಾಡುವಂಥದ್ದು. ಯಾವ ರೀತಿ ಅಂದರೆ ಈ ರೀತಿ ನೋಡಿ.
ಕೊಳವೆಯಿಂದ ಶ್ವಾಸವನ್ನು ಒಳಭಾಗಕ್ಕೆ ಎಳಿಬೇಕು. ಆದಾಗ ಇಲ್ಲಿ ತಣ್ಣಗಾಗುತ್ತೆ. ಅದನ್ನು ಮತ್ತೆ ಯಥಾವತ್ತಾಗಿ ಬಾಯಿನ ಮುಚ್ಚಿ ಮೂಗಿನ ಹೊಳ್ಳೆಯಿಂದ ಶ್ವಾಸವನ್ನು ಹೊರಭಾಗಕ್ಕೆ ಬಿಡುವಂಥದ್ದು. ಕೈಯಲ್ಲಿ ಈ ವರ್ಣ ಮುದ್ರೆ ಇಟ್ಕೊಂಡು ಮಾಡುವಂಥದ್ದು. ಬನ್ನಿ ಈಗ ಹೋಗೋಣ. ಪ್ರತಿ ತಿಂಗಳು ನಡೆಯುವಂತಹ ಮುದ್ರಾ ಶಿಬಿರದಲ್ಲಿ ತಾವುಗಳು ಭಾಗವಹಿಸಿ ಅದರ ಎಲ್ಲ ಲಾಭಗಳನ್ನು ಪಡೆಯಬೇಕಾಗಿ ವಿನಂತಿ. ಅಂದಿನ ದಿನ ವಿಶೇಷವಾಗಿ ಕುಬೇರ ಮುದ್ರೆಯನ್ನು ಹೇಗೆ ಆಕ್ಟಿವ್ ಮಾಡ್ಕೋಬೇಕು ಅನ್ನುವಂಥದ್ದು ಕೂಡ ಅವತ್ತು ಹೇಳುವಂಥದ್ದು. ಹಿಂದೆ ನಡೆದಂಥ ಶಿಬಿರದಲ್ಲಿ ಇಬ್ಬರು ಮಾತಾಡಿರುವಂಥದ್ದು, ಅದರ ಅನುಭವ ನೀವೇ ನೋಡಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ತನುಜ ಅಂತ. ನಾನಿವತ್ತು ಮುದ್ರಾ ಕ್ಲಾಸ್ನ ನಾನು ಅಟೆಂಡ್ ಆಗಿದ್ದೆ. ನಾನು ರೆಗ್ಯುಲರಾಗಿ ವಿ ಯೂಟ್ಯೂಬಲ್ಲಿ ನೋಡ್ತಾ ಇದ್ದೆ. ಬಟ್ ನಾನು ಗುರು ಮುಖೇನ ನಾನು ಕಲಿಬೇಕು, ಅದು ಇನ್ನೂ ತುಂಬ ಪರಿಣಾಮಕಾರಿ ಆಗಿರ್ತದೆ ಅಂತ ನನಗೆ ಮನದಟ್ಟಾದಾಗಿಂದ ನಾನು ಇವತ್ತು ಸ್ವತಃ ಗುರು ಮುಖೇನ ನಾನು ಶಿ ಏನು ಮುದ್ರನ ಕಲಿತುಕೊಂಡೆ. ನನಗೆ ತುಂಬ ರಿಲ್ಯಾಕ್ಸ್ ಅನ್ನಿಸ್ತು. ಆಮೇಲೆ ಬಹಳ ಖುಷಿಯಾಯಿತು. ನಾನು ಇದನ್ನು ಕಂಟಿನ್ಯೂ ಮಾಡ್ತೇನೆ ಅಂತ ಇವತ್ತಿಂದ ನಾನು ಏನು ಸಂಕಲ್ಪ ಮಾಡಿಕೊಂಡಿದ್ದೇನೆ. Thank you.
Rohit ಅಂತ, ನಾನು ಮೆಕ್ಯಾನಿಕಲ್ ಇಂಜಿನಿಯರು. ಜಸ್ಟು ವೀಡಿಯೋದಲ್ಲಿ ನೋಡೇ ಇಷ್ಟೊಂದು ಚೇಂಜಸ್ ಆಗಿದೆಯಲ್ಲ, ಓಕೆ it works ಅಂತ ಹೇಳಿ ಓಕೆ ನೋಡೇ ಬಿಡೋಣ ಅಂತ ಹೇಳಿ ಇವತ್ತು ಬೆಳಗ್ಗೆ ಮೂರು ಗಂಟೆಗೆ ಎದ್ದು ಕ್ಲಾಸ್ ಅಟೆಂಡ್ ಮಾಡಿದೆ. ಇವತ್ತು ತುಂಬ ಖುಷಿ ಆಯಿತು. ಮಾತಾಡ್ಬೇಕಾದ್ರೆ, ಗುರುಗಳ ಮಾತು ಕೇಳ್ಬೇಕಾದ್ರೆ ಎಷ್ಟೊಂದು ಸಲ ಕಣ್ಣಲ್ಲಿ ನೀರು ತುಂಬ್ಕೋತು. ಅಂದರೆ ಅದೇನೋ ಒಂಥರ ಮೈ ಜುಮ್ ಅಂತ, ಲೈಕ್ ರೋಮಾಂಚನ ಆ ಥರ ಎಲ್ಲ ಆನೆಸ್ಟಾಗಿ ಫೀಲ್ ಆಗ್ ಫೀಲ್ ಆಗ್ತಿದೆ. ಕುಬೇರ ಮುದ್ರೆ ಎಲ್ಲ ಆ್ಯಕ್ಟಿವೇಶನ್ ಅಂತ ಫೀಲ್ ಆದಾಗ ಅದು ಏನೋ ಒಂಥರ ನೆಕ್ಸ್ಟ್ ಲೆವೆಲ್ ಮೇಡಮ್. ಅದು ಕಾಮ್, ಸಿಂಪಲಾಗಿ ಹೇಳ್ಬೇಕಂದ್ರೆ ಮೈಂಡು ಕಂಪ್ಲೀಟ್ ಕಾಮ್ ಆಗಿದೆ. ಅದನ್ನಂತೂ ಹೇಳ್ಬೋದು. ಫುಲ್ ಪೀಸ್ ಆಫ್ ಕಾನ್ಫಿಡೆನ್ಸ್ ಇದೆ, ತುಂಬ ಕಾನ್ಫಿಡೆನ್ಸ್ ಇದೆ. ನಾನು ನಾಳೆಯಿಂದ ಬೆಳಗ್ಗೆ ಎದ್ದು ಫಾಲೋ ಮಾಡ್ತೀನಿ.
ಇದರ ಅನುಭವ ಎಲ್ಲರೂ ಪಡೆಯಬೇಕು. ಎಲ್ಲರೂ ಕೂಡ ಜೀವನದಲ್ಲಿ ಸುಖ ಸಂತೋಷಗಳಿಗೆ ಬದ್ಧರಾಗಬೇಕು. ಅದರಿಂದ ನೇರವಾಗಿ ಸಂಪರ್ಕ ಮಾಡಿ. ಕೆಲವರು ಆನ್ಲೈನ್ ಕೇಳ್ತಾರೆ, ಆನ್ಲೈನ್ ಅಷ್ಟೊಂದು ನಿಮಗೆ ಪರಿಪೂರ್ಣತೆಯಾಗಿ ಸಿಗುವುದಿಲ್ಲ. ನೇರವಾಗಿ ದೈಹಿಕವಾಗಿ ಇದ್ದಾಗ ನಿಮಗೆ ಅದರ ಅನುಭವ ಆಗುತ್ತೆ. ಈ ಪ್ರಾಣಾಯಾಮವನ್ನು ಐದರಿಂದ ಹತ್ತು ಬಾರಿ ಮಾಡಿದರೆ ಸಾಕು. ಆದರೆ ಖಾಲಿ ಹೊಟ್ಟೆಯಲ್ಲಿ ಇರಬೇಕು. ಇದರಿಂದ ಆ್ಯಸಿಡಿಟಿ ಕೂಡ ನಿಮಗೆ ಕಮ್ಮಿ ಆಗುತ್ತೆ. ಬಿಸಿಲಿನ ಬೇಗೆಯಿಂದ, ಬಿಸಿಲಿನ ಜಳದಿಂದ, ಶಾಖದಿಂದ ನಿಮ್ಮ ದೇಹವನ್ನು ನೀವು ತಂಪು ಮಾಡಿಕೊಳ್ಳಬಹುದು ಸುಲಭವಾದ ರೀತಿಯಲ್ಲಿ.
ಪ್ರತಿಯೊಂದು ಪ್ರಾಣಾಯಾಮ ಮುಗಿದ ನಂತರ ಕಣ್ಣುಗಳನ್ನು ತೆಗೆಯುವುದು ನಿಷಿದ್ಧ. ಆನಂತರ ಕೈಗಳನ್ನು ಸಹಜವಾಗಿ ಉಜ್ಜಿ ಗಂಟಲಿನ ಭಾಗಕ್ಕೆ ಈ ರೀತಿ ಸ್ಪರ್ಶ ಮಾಡುವಂಥದ್ದು. ಹಾಂ, ಹೀಗೆ ಇದು ಒಂದು ರೀತಿ ಪ್ರಾಣಾಯಾಮ, ಸಹಜವಾಗಿ ಮಾಡುವಂಥದ್ದು, ಕ್ಲಿಷ್ಟ ಇಲ್ಲ. ಈಗ ಇನ್ನೊಂದು ಪ್ರಾಣಾಯಾಮಕ್ಕೆ ಹೋಗೋಣ. ಅದೇ ರೀತಿ ಸ್ವಲ್ಪ ವ್ಯತ್ಯಾಸ ಇಲ್ಲಿ. ಈಗ ತೋರಿಸುವಂಥ, ಮುಂದೆ ತೋರಿಸುವಂಥ ಈ ಪ್ರಾಣಾಯಾಮ, ಈ ಹಲ್ಲು ನೋವು ಯಾರಿಗಿರುತ್ತೆ ಅಂಥವರು ಮಾಡಬಾರ್ದು. ಯಾಕಂದರೆ ಅಲ್ಲಿ ಜುಮ್ಮನ್ನತ್ತೆ, ಮತ್ತಷ್ಟು ನೋವು ಬರುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಅದರಿಂದ ಅಂಥವರು ಬಿಟ್ಟು ಈಗಾಗಲೇ ತೋರಿಸಿರುವಂಥ ಪ್ರಾಣಾಯಾಮ ಅದನ್ನು ಬೇಕಾದರೂ ಮಾಡ್ಬೋದು, ತೊಂದರೆ ಇಲ್ಲ. ಈಗ ಮಾಡೋಣ. ಈಗ ನಾಲಿಗೆಯನ್ನು ಏನು ಮಾಡಬೇಕು, ಸಹಜವಾಗಿ ಚಾಚಿ ಹಾಗೆ ಫೋಲ್ಡ್ ಮಾಡುವಂಥ, ಅಲ್ಲಿನ ಮುಖಾಂತರ ಕಚ್ಚಿ ಹಿಡಿಬೇಕು. ಕಚ್ಚಿಡಿದು ಅದೇ ರೀತಿಯಾಗಿ ಬಾಯಿಂದ ಎಳಿಬೇಕು. ಹಾಗೆ ಬಾಯಿನ ಮುಚ್ಚಿ ಮತ್ತೆ ಯಥಾವತ್ತಾಗಿ ಮೂಗಿನ ಹೊಳ್ಳೆಯಿಂದ ಶ್ವಾಸವನ್ನು ಹೊರಬಿಡುವಂಥದ್ದು. ಬನ್ನಿ ಈಗ ತೋರಿಸ್ತೀನಿ. ಅದೇ ಮುದ್ರೆ ಮಾಡಬೇಕು, ವರುಣ ಮುದ್ರ. ಹೇಳಿ ಹಾಗೆ ಹಾಗೆ ಎರಡು ಕೈಗಳನ್ನು ಹಾಗೆ ಜೋರಾಗಿ ಉಜ್ಜಿ ಕುತ್ತಿಗೆ ಭಾಗಕ್ಕೆ ಒಂದು ಸ್ವಲ್ಪ ಲಘುವಾಗಿ ಈ ರೀತಿ ಅಂದ್ಕೊಳ್ಳುವಂಥದ್ದು ರೂಢಿ ಮಾಡ್ಕೋಬೇಕು. ನಂತರ ಸಹಜವಾಗಿ ಕಣ್ಣುಗಳನ್ನ ಬಿಡುವಂಥದ್ದು ರೂಢಿ ಮಾಡ್ಕೊಳ್ಳಿ. ಇದು ಕೂಡ ಅಷ್ಟೇ, ಐದರಿಂದ ಹತ್ತು ಬಾರಿ ಮಾಡಿದರೆ ಸಾಕು. ಕೆಲವೊಮ್ಮೆ ಹೊರಗಡೆ ಹೋಗಿರ್ತೀವಿ, ನೀರು ಸಿಗುವುದಿಲ್ಲ. ಕೆಲವೊಂದು ಜಾಗಗಳಲ್ಲಿ ನೀರು ಕುಡಿದೇ ಇದ್ದರೆ ಡಿಹೈಡ್ರೇಷನ್ ಆಗುತ್ತೆ ಅಂತ ಕೆಲವೊಬ್ಬರು ಹೇಳ್ತಾರೆ.
ಇದು ಈ ಮುದ್ರೆ ಮಾಡಿದಾಗ ನೀರು ಕುಡಿದಷ್ಟು ತೃಪ್ತಿಕರವಾಗುತ್ತೆ ಈ ವರ್ಣ ಮುದ್ರೆಯಿಂದ. ನೀವು ಮಾಡುವಂಥ ಕೆಲಸ ಮಾಡ್ಕೋಬೇಕು. ಅತಿ ಬೇಗನೆ ನಿಮಗೆ ಫಲಿತಾಂಶ ತೋರಿಸುವಂಥ ಈ ಮುದ್ರೆ. ಕೆಲವೊಂದು ಮುದ್ರೆಗಳು ಬೇಗ, ಕೆಲವೊಂದು ಮುದ್ರೆಗಳು ಲೇಟಾಗಿ ಕೊಡುವಂಥದ್ದು, ಕೆಲವೊಂದು ಮುದ್ರೆಗಳು ಮೂರು ತಿಂಗಳು ನಾಲ್ಕು ತಿಂಗಳಾಗತ್ತೆ. ಇದು ಹಾಗಲ್ಲ, ಇದು ಬೇಗ, ಅತಿ ಬೇಗನೆ ನಿಮಗೆ ಫಲಿತಾಂಶ ನಿಮಗೆ ನಿಮ್ಮ ಮುಂದೆ ಇರುತ್ತೆ. ಮತ್ತು ಈ ಪ್ರಾಣಾಯಾಮ ಬೇಸಿಗೆ ಸಂದರ್ಭದಲ್ಲಿ ಮಾತ್ರ ಮಾಡಬೇಕು. ಮುದ್ರೆ ಬೇಕಾದರೂ ನೀವು ಮಾಡಿ, ತೊಂದರೆ ಇಲ್ಲ. ಏ ಒಂದು ವೇಳೆ ಚಳಿಗಾಲ ಮಳೆಗಾಲಕ್ಕೆ ನೀವೇನಾದ್ರು ಮಾಡಿದ್ರಿ ಅಂತಂದರೆ ನಿಮ್ಮ ದೇಹದಲ್ಲಿ ಕಫ ಜಾಸ್ತಿಯಾಗಿ ಶೀತ ಜಾಸ್ತಿ ಆಗುತ್ತೆ. ಕೊನೆಯದಾದಂಥ ಮತ್ತೊಂದು ಪ್ರಾಣಾಯಾಮ, ಅದುವೇ ಚಂದ್ರಭೇದನ ಪ್ರಾಣಾಯಾಮ. ಈ ಪ್ರಾಣಾಯಾಮದಲ್ಲಿ ಪ್ರಾಣಮುದ್ರೆಯನ್ನು ಹಿಡಿದು ನೀವು ಮಾಡುವಂಥದ್ದು ತುಂಬ ಒಳ್ಳೆಯದು. ವರ್ಣಮುದ್ರೆ ಬೇಕಾದರೂ ಮಾಡಿ, ಪ್ರಾಣಮುದ್ರೆ ಬೇಕಾದರೂ ಮಾಡಿ, ತೊಂದರೆ ಇಲ್ಲ. ಪ್ರಾಣಮುದ್ರೆ ಮಾಡಿದಲ್ಲಿ ತುಂಬ ಅನುಕೂಲಕರ. ಯಾಕಂದರೆ ಈ ಸಂದರ್ಭದಲ್ಲಿ, ಬೇಸಿಗೆ ಸಂದರ್ಭದಲ್ಲಿ ಆಕ್ಸಿಜನ್ ಲೆವೆಲ್ ಕೂಡ ಜಾಸ್ತಿ ಕಮ್ಮಿ ಇರುತ್ತೆ. ಈ ಟೈಮಲ್ಲಿ ಬೇಸಿಗೆಯಲ್ಲಿ ಎಷ್ಟೋ ಜನಗಳು ಉಸಿರಾಡದೆ ಸತ್ತಿರುವಂಥದ್ದು ಕೇಳಿರ್ತೀವಿ, ಕೆಲವೊಮ್ಮೆ ನಾವು ಕೂಡ ನೋಡಿರ್ತೀವಿ. ಅದೇನೇ ಇರಲಿ, ಪ್ರಾಣ ಮುದ್ರೆ ಮಾಡಿದರೂ ಕೂಡ ಸಾಕು, ತೊಂದರೆ ಇಲ್ಲ. ಜೊತೆಯಲ್ಲಿ ಪ್ರಾಣಾಯಾಮ ಪ್ರಾಣಾಯಾಮವನ್ನು ಕೂಡ ಮಾಡುವುದರಿಂದ ಅತಿ ಅದ್ಭುತವಾದಂಥ ಲಾಭದಾಯಕ ಸಿಗುತ್ತೆ ನಿಮಗೆ. ಈಗ ಅದು ತುಂಬ ಸುಲಭ. ಬನ್ನಿ, ಈಗ ಎಡಭಾಗದ ಒಳ್ಳೆಯಿಂದ ಶ್ವಾಸವನ್ನು ಒಳಗಡೆ ಎಳಿಬೇಕು, ಬಲಭಾಗಕ್ಕೆ ಬಿಡುವಂಥದ್ದು. ಇದು ಚಂದ್ರಭೇದನ ಪ್ರಾಣಾಯಾಮ. ಚಂದ್ರಭೇದನ ಅಂದರೆ ಚಂದ್ರನನ್ನು ನುಂಗು, ಚಂದ್ರನನ್ನು ತೇವಾಂಶ ಪಡಿ, ಚಂದ್ರನನ್ನು ಭೇದಿಸು, ಅದಕ್ಕೆ ಚಂದ್ರ ಭೇದನ ಅನ್ನುವಂಥದ್ದು. ಈಗ ಮಾಡೋಣ. ಒಂದು ವೇಳೆ ಕೈ ಸಾಕಾದರೆ ನಿಮಗೆ ಐದು ಹತ್ತು ರೌಂಡು ಎಷ್ಟು ಬೇಕಾದರೂ ಮಾಡಿಕೊಳ್ಳಿ, ನಿಮ್ಮ ನಿಮ್ಮ ಅನುಕೂಲಕ್ಕೆ ತಕ್ಕಂಥ ಬಿಟ್ಟಂಥ ವಿಚಾರ. ಬನ್ನಿ.
ಹಾಗೆ ಎರಡೂ ಕೈಗಳನ್ನು ಜೋರಾಗಿ ಉಜ್ಜಿ ಮುಖಕ್ಕೆ ಸ್ಪರ್ಶ ಮಾಡಿ. ಈ ರೀತಿ ಸುಲಭವಾಗಿರ್ತಕ್ಕಂಥ ಪ್ರಾಣಾಯಾಮಗಳು ಮತ್ತು ಮುದ್ರೆಗಳನ್ನು ಆಚರಿಸಿ ನಿಮ್ಮ ದೇಹವನ್ನು ರಕ್ಷಣೆ ಮಾಡಿ. ಮುಂಬರುವಂಥ ಮಳೆಗಾಲದಲ್ಲಿ ಯಾವುದೇ ರೀತಿಯಾದ ನಿಮಗೆ ಕಾಯಿಲೆಗಳು ಬರುವುದಿಲ್ಲ. ಈ ರೀತಿಯಾದ ನಿಮ್ಮ ದೇಹದ ರಕ್ಷಣೆ ಯಾವಾಗಲೂ ಕೂಡ ನಿಮ್ಮ ಜವಾಬ್ದಾರಿ ಆಗಬೇಕು. ನಿಮ್ಮ ದೇಹದ ಬಳಕೆ ದಿನಾಲೂ ಇರಬೇಕು. ಸಾತ್ವಿಕವಾದ ವಿಚಾರಗಳನ್ನೇ ಮಾಡಿ, ಸದ್ಗುಣಗಳನ್ನು ಅಭ್ಯಾಸ ಮಾಡಿ, ದಿನೇ ದಿನೇ ಅಭ್ಯಾಸ ಬಲಗಳನ್ನು ಬದಲಾಯಿಸಿ, ಬೇಗ ಏಳುವಂಥದ್ದು, ಬೇಗ ಮಲಗುವಂಥದ್ದು, ಸರಿಯಾದ ಸಮಯಕ್ಕೆ ಆಹಾರವನ್ನು ಸೇವಿಸುವಂಥದ್ದು, ಈ ರೀತಿ ಮಾಡಿದಾಗ ನಿಮ್ಮ ದೇಹದ ರಕ್ಷಣೆಯ ಜವಾಬ್ದಾರಿ ನಿಮ್ಮದಾಗುತ್ತೆ. ಹಾಗಾಗಿ ಕೆಲವೊಂದು ಮುದ್ರೆಗಳು, ಯೋಗಾಸನ, ಪ್ರಾಣಾಯಾಮಗಳು, ಧ್ಯಾನ, ಧಾರಣ, ಯೋಗವನ್ನು ಪೂರ್ತಿಯಾಗಿ ಅಭ್ಯಾಸ ಮಾಡುವಂಥ ರೂಢಿ ಮಾಡಿಕೊಳ್ಳಿ. ನಿಮ್ಮ ದೇಹ ನಿಮ್ಮ ಜವಾಬ್ದಾರಿಯಿಂದ ನಿಮಗೆ ವರ್ತನೆ ಮಾಡುತ್ತೆ. ನಿಮ್ಮ ದೇಹದ ಜವಾಬ್ದಾರಿ ನೀವೇ ವಹಿಸಬೇಕು. ಇಷ್ಟು ಮಾಡ್ತೀರಲ್ವ? ಮುಂದಿನ ಹೊಸ ವಿಷಯದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಸುಖವಾಗಿರಿ, ಸಂತೋಷವಾಗಿರಿ, ನಗ್ನಗ್ತಾ ಇರಿ. ಸಂತೋಷಕ್ಕೆ ಯಾವುದೇ ಕಾರಣಕ್ಕೂ ಧಕ್ಕೆ ಮಾಡದೆ ಸುಖವಾಗಿರಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಓಂ ಶಾಂತ ಶಾಂತ ಶಾಂತ.
ವೀಕ್ಷಕರ ಗಮನಕ್ಕೆ ನಿಮ್ಮ ಅನಿಸಿಕೆ ಅಥವಾ ಅಭಿಪ್ರಾಯಗಳನ್ನು ಕಾಮೆಂಟ್ ಮುಖಾಂತರ ವ್ಯಕ್ತಪಡಿಸಬಹುದು. ಹಾಗೂ ನಿಮಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡಬೇಕು ಎಂದು ಅನಿಸಿದಾಗ ನಮ್ಮನ್ನು ಇಮೇಲ್ ಮುಖಾಂತರ ಸಂಪರ್ಕಿಸಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.